Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಈ ದಿನದ ಇವತ್ತಿನ ಈ ಕ್ಷಣದ ಅಥವಾ ಇವತ್ತೆಲ್ಲ ಏನೆಲ್ಲ ಆಯಿತು ಅಂತ ನೋಡೋದಾದ್ರೆ ಒಂದಷ್ಟು ಬೆಳವಣಿಗೆಗಳಾಗಿದೆ. ಒಂದಷ್ಟು ಹೊಸ ಟ್ವಿಸ್ಟ್ ಅನ್ನ ಕೊಟ್ಟಿರೋದು ಧರ್ಮಸ್ಥಳ ಕೇಸ್ಗೆ. ಯಾರಪ್ಪ ಕೊಟ್ಟಿರೋದು? ಈ ಚಿನ್ನಯ್ಯ, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೊಸ ಟ್ವಿಸ್ಟ್ ಕೊಟ್ಟಿರೋದು. ಒಂದೇ ಜಾಗ ಹತ್ತು ಹೆಣಗಳು, ಇದು ಚಿನ್ನಯ್ಯನ ಕತೆ. ಈ ಕತೆ ನಿಜಾನ ಸುಳ್ಳ? ಈ ಬಗ್ಗೆ ಮೊನ್ನೆಯಿಂದಲೂ ಕೂಡ ಮಾತನಾಡ್ತಾ ಇದ್ದೀವಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತೇನಾಯ್ತು ಅನ್ನೋ ಬ್ರೇಕಿಂಗ್ ಅನ್ನ ನಾವೀಗ ನೋಡ್ತಾ ಹೋಗೋಣ. ಚಿನ್ನಯ್ಯನ ಆಟಕ್ಕೆ ಎಸ್ ಐ ಟಿಗೆ ಟೆನ್ಷನ್ನೋ ಟೆನ್ಷನ್ ಆಗಿದೆ. ಏನಾಯ್ತು ಹಾಗಾದ್ರೆ?
ನೋಡಿ, ಧರ್ಮಸ್ಥಳ ಕೇಸ್ಗೆ ಚಿನ್ನಯ್ಯ ಹೊಸ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಕೊಡ್ತಾ ಇದ್ದಾರೆ. ಒಂದೇ ಜಾಗ ಹತ್ತು ಹೆಣಗಳು, ಏನಪ್ಪಾ ಇದು? ಈ ಕಥೆಯ ರಹಸ್ಯ ಏನು ಹಾಗಾದ್ರೆ? ಚಿನ್ನಯ್ಯನ ಆಟಕ್ಕೆ ಎಸ್ ಐ ಟಿ ಒಂದು ಕಡೆ ವಿಲವಿಲ ಅಂತ ಒದ್ದಾಡುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಟೆನ್ಷನ್ನು ಟೆನ್ಷನ್ನು. ಎಸ್ ಐ ಟಿ ಮುಂದೆ ಹೇಳದೆ ಕೋರ್ಟ್ನಲ್ಲಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ಯಾಕೆ ಚಿನ್ನಯ್ಯ? ಹತ್ತು ಶವಗಳ ರಹಸ್ಯ ಶೋಧ ಕಾರ್ಯ ಯಾವಾಗ? ಇವತ್ತು ಜೈಲಿನಲ್ಲಿ ಚಿನ್ನಯ್ಯನ ವಿಚಾರಣೆ ಕೂಡ ನಡೆದಿರುವಂತದ್ದು. ಎಸ್, ಒಂದು ಕಡೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವ್ರಿಗೆ ಹೇಗಾಗ್ಬಿಟ್ಟಿದೆ ಅಂತಂದ್ರೆ ಆ ಕಡೆ ಈ ಪ್ರಕರಣವನ್ನ ನುಂಗೋದಕ್ಕೂ ಆಗ್ತಾ ಇಲ್ಲ, ಉಗುಳೋದಕ್ಕೂ ಆಗ್ತಾ ಇಲ್ಲ, ಬಿಸಿ ತುಪ್ಪದಂತೆ ಕಾಡ್ತಾ ಇದೆ. ಚಿನ್ನಯ್ಯನ ನಡವಳಿಕೆ, ಹಾವ ಭಾವ, ಆ ಮಾತುಗಳು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಎಸ್ ಐ ಟಿ ಅಧಿಕಾರಿಗಳಿಗೆ. ಯಾಕಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳದ ಸತ್ಯವನ್ನ ನ್ಯಾಯಾಧೀಶರ ಮುಂದೆ ಯಾವಾಗ ಹೇಳಿದ್ರು ಚಿನ್ನಯ್ಯನ ಮೇಲೆ ಇಟ್ಟಿದ್ದಂತ ಅಲ್ಪ ಸ್ವಲ್ಪ ನಂಬಿಕೆಯೂ ಕೂಡ ಒಂದು ಕಡೆ ಹೋಗೇ ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಹೋಗ್ಬಿಟ್ಟಿದೆ ಎಸ್ ಐ ಟಿ ಅಧಿಕಾರಿಗಳ ಪರಿಸ್ಥಿತಿ. ಯಾಕಂತಂದ್ರೆ ಚಿನ್ನಯ್ಯನ ಮೇಲೆ ಒಂದು ಹೋಪ್ ಇತ್ತು, ಎಲ್ಲ ನಮ್ಮ ಹತ್ರನೇ ಹೇಳ್ತಾನೆ, ಸೊ ಜಡ್ಜ್ಗಳ ಮುಂದೆ ಕೂಡ ಇದೇ ಹೇಳಿಕೆಯನ್ನ ಕೊಡ್ತಾರೆ ಅಂತ ಅನ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳದ ಸತ್ಯವನ್ನ, ಅಂದ್ರೆ ಏನು ಒಂದೇ ಜಾಗ ಹತ್ತು ಶವಗಳ ರಹಸ್ಯದ ಬಗ್ಗೆ ಹೇಳಿಕೆ ಕೊಟ್ಟ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ದಂಗಾಗ್ಬಿಡ್ತಾರೆ. ವಿಚಾರಣೆ ಇವರೇ ನೆಟ್ಟಗ್ ಮಾಡಿಲ್ವೋ, ಅಥವಾ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳೋದಕ್ಕೆ ಭಯ ಆಯ್ತು, ಅಥವಾ ಹೇಳಿನೂ ಯಾವುದೇ ರೀತಿಯಾದಂಥ ಆಕ್ಷನ್ ಅನ್ನ ತಗೊಳ್ಳಿಲ್ವೋ, ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಬಟ್ ಇಲ್ಲಿ ಚಿನ್ನಯ್ಯ ಮಾತ್ರ ಯಾಕೆ ಹೈಡ್ ಅಂಡ್ ಸೀಕ್ ಮಾಡಿದ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಹೇಳ್ತಾ ಇರೋದು ಇಷ್ಟೇ, ಆ ಹತ್ತು ಶವಗಳ ವಿಷಯವನ್ನ ನಮ್ಮ ಬಳಿ ಹೇಳಿರ್ಲಿಲ್ಲ, ಡೈರೆಕ್ಟ್ ಆಗಿ ಕೋರ್ಟ್ನಲ್ಲಿ ಹೇಳಿದ್ಯಾಕೆ, ನಮ್ಮ ಬಳಿ ಯಾಕೆ ಹೇಳಲಿಲ್ಲ ಅನ್ನೋದೇ ಪ್ರಶ್ನೆ ಈಗ ಒಂದು ಕಡೆ.
ಅದೇ ವಿಚಾರ ನೋಡೋಣ ಮುಂದೆ. ಧರ್ಮಸ್ಥಳ ವ್ಯಾಪ್ತಿ ಶವಗಳ ಹೂತಿಟ್ಟ ಪ್ರಕರಣ ವಿಶೇಷ ತನಿಖಾ ದಳದ ಅಧಿಕಾರಿಗಳಿಂದ ವಿಚಾರಣೆ ಮುನ್ನುಗ್ತಾ ಇದೆ. ಇನ್ನೂ ಹತ್ತು ಶವಗಳನ್ನು ಹೂತಿಟ್ಟಿದ್ದಾಗಿ ಆರೋಪಿ ಹೇಳಿಕೆ ಕೊಟ್ಟಿರೋದು. ಎ ಒನ್ ಚಿನ್ನಯ್ಯ ವಿಚಾರಣೆಗೆ ಆಗಮಿಸಿರುವ ಎಸ್ ಐ ಟಿ. ಶಿವಮೊಗ್ಗ ಕೇಂದ್ರ ಕಾರಾಗೃಹದಲ್ಲಿರುವ ಎ ಒನ್ ಚಿನ್ನಯ್ಯ ಶಿವಮೊಗ್ಗಕ್ಕೆ ಆಗಮಿಸಿರುವ ಎಸ್ ಐ ಟಿ ತಂಡ ಎ ಒನ್ ಚಿನ್ನಯ್ಯಗೆ ಇಂದು ಮತ್ತು ನಾಳೆ ಸಿಕ್ಕಾಬಟ್ಟೆ ಡ್ರಿಲ್ಲೋ ಗ್ರಿಲ್ಲೋ ಗೊತ್ತಿಲ್ಲ, ಸಿಕ್ಕಾಬಟ್ಟೆ ವಿಚಾರಣೆ. ಒಟ್ಟಿನಲ್ಲಿ ಎಸ್ ಪಿ ಸೈಮನ್ ನೇತೃತ್ವದ ತಂಡದಿಂದ ವಿಚಾರಣೆ. ಬೆಳ್ತಂಗಡಿ ಕೋರ್ಟ್ ಅನುಮತಿ ಪಡೆದು ವಿಚಾರಣೆಯನ್ನ ಮಾಡುತ್ತಾರೆ.
ನೋಡಿ, ಧರ್ಮಸ್ಥಳ ವ್ಯಾಪಿ ವ್ಯಾಪ್ತಿ ಏನು ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಶೇಷ ತನಿಖಾ ದಳ ಏನು ಇವರ ನೇತೃತ್ವದಲ್ಲಿ ವಿಚಾರಣೆ ನಡೆಯುತ್ತೆ. ಇನ್ನು ಹತ್ತು ಶವಗಳನ್ನ ಹೂತಿಟ್ಟಿದ್ದಾಗಿ ಆರೋಪಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಎ ಒನ್ ಚಿನ್ನಯ್ಯ ವಿಚಾರಣೆಗೆ ಆಗಮಿಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಶಿವಮೊಗ್ಗ ಕೇಂದ್ರ ಕಾರಾಗೃಹದಲ್ಲಿರುವ ಎ ಒನ್ ಚಿನ್ನಯ್ಯ ಸದ್ಯಕ್ಕೆ ಶಿವಮೊಗ್ಗ ಕೇಂದ್ರ ಕಾರಾಗೃಹದಲ್ಲಿದ್ದಾರೆ. ಶಿವಮೊಗ್ಗಕ್ಕೆ ಆಗಮಿಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಅವರ ತಂಡನೇ ಬಂದ್ಬಿಟ್ಟಿದೆ. ಎ ಒನ್ ಚಿನ್ನಯ್ಯನಿಗೆ ಇವತ್ತು ಹಾಗೆ ನಾಳೆ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಎಸ್ ಪಿ ಸೈಮನ್ ಅವರ ನೇತೃತ್ವದಲ್ಲಿ ವಿಚಾರಣೆ ನಡೀತಾ ಇರುವಂತದ್ದು. ಬೆಳ್ತಂಗಡಿ ಕೋರ್ಟ್ ಪರ್ಮಿಷನ್ ಅನ್ನ ಕೊಟ್ಟಿದೆ. ಪರ್ಮಿಷನ್ ತಗೊಂಡೇನೆ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇದ್ಯಾಕೋ ಮುಗಿಯೋ ಹಂತಕ್ಕೆ ಬರೋ ಹಾಗೆ ಕಾಣಿಸ್ತಾ ಇಲ್ಲ. ಯಾಕಂತಂದ್ರೆ ದಿನ ಬೆಳಗಾದ್ರೆ ಒಂದೊಂದು ಹೇಳಿಕೆಗಳು, ಆ ಹೇಳಿಕೆಗಳ ಮೇಲೆ ಎಸ್ ಐ ಟಿ ಅಧಿಕಾರಿಗಳ ನಡೆ ಒಂದು ಕಡೆ ಕುತೂಹಲವನ್ನ ಕೆರಳಿಸ್ತಾ ಇದೆ. ಅಷ್ಟೇ ಅಲ್ಲದೆ ಜನರಿಗೆ ಒಂದು ಕಡೆ ಬೇಜಾರಾಗೋಗ್ಬಿಟ್ಟಿದೆ. ಇದೇನಪ್ಪ ಒಳ್ಳೆ ಸೀರಿಯಲ್ ಆ ಸೀರಿಯಲ್ ತರ ಎಳ್ಕೊಂಡು ಹೋಗ್ತಾ ಇದ್ದಾರೆ, ದಿನಾ ಬೆಳಗಾದ್ರೆ ಒಂದೊಂದು ಎಪಿಸೋಡ್ ನಲ್ಲಿ ಒಂದೊಂದು ಟ್ವಿಸ್ಟ್ ಅನ್ನ ಇಡ್ತಾರೆ, ಇದೇನು ಸೀರಿಯಲ್ ಕೆಟ್ಟೋಯ್ತಾ ಅಂತ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಅಷ್ಟು ರಣರೋಚಕವಾಗಿದೆ. ಅಷ್ಟೇ ಅಲ್ಲದೆ ಒಂದು ಕಡೆ ಸುಮ್ಮನೆ ಎಳ್ಕೊಂಡು ಹೋಗಲ್ಲ, ಹಂಗೆ ಅನಿಸ್ತಾ ಇದೆ.
ಸೀರಿಯಲ್ಲು ಕೂಡ ಇಷ್ಟೊಂದು ಎಳೆಯಲ್ಲ, ಸೀರಿಯಲಲ್ಲೂ ಕೂಡ ದಿನ ದಿನಕ್ಕೆ ದಿನ ದಿನಕ್ಕೆ ಹೊಸ ಹೊಸ ಸ್ಟೋರಿಗಳನ್ನ ಕೊಡ್ತಾ ಹೋಗ್ತಾರೆ. ಆದರೆ ಆ ಟೈಮಿಗೆ ಎಳಿತಾರೆ ಅಷ್ಟೇ, ಆದರೆ ದಿನ ದಿನಕ್ಕೂ ದಿನ ದಿನಕ್ಕೂ ಎಳಿತಾರೆ.
ಹೌದು,
ಇವ್ರು ಎಳಿತಾ ಇದ್ದಾರಲ್ಲ ರಬ್ಬರ್ ಥರ, ಆ ಥರ ಎಳಿತಾ ಇಲ್ಲ.
ಸುಮ್ಮನೆ ಟೈಮ್ ವೇಸ್ಟ್ ಅನ್ಸುತ್ತೆ.
ಅಂದರೆ ಏನಿದು ಈ ರೀತಿ ಮಾಡಿದ್ರೆ ಹೆಂಗೆ? ಹತ್ತು ಶವಗಳನ್ನು ಹೂತಿಟ್ರು ಆರೋಪಿ ಹೇಳಿಕೆ, ಅದು ಇಷ್ಟು ದಿನ ಯಾಕೆ ಸುಮ್ಮನಿದ್ರಿ?
ಹೌದು.
ಈಗ ಯಾಕೆ ಅದನ್ನ ವಿಚಾರಣೆ ಮಾಡ್ತಾ ಇದ್ದೀರಾ? ಈಗ ಮಾಡೋ ವಿಚಾರಣೆಯಲ್ಲಿ ಅದನ್ನು ಸೇರ್ಸ್ಕೊಂಡು ಮಾಡ್ಬೋದಿತ್ತಲ್ಲ, ಇದನ್ನ ಯಾಕೆ ಸಪ್ರೇಟಾಗಿ ಇಟ್ಕೊಂಡ್ರಿ? ಯಾಕೆ ಸಪ್ರೇಟಾಗಿ ಇಟ್ಕೊಂಡ್ರು ಅಂತಂದ್ರೆ ಕೋರ್ಟ್ನಲ್ಲಿ ಕೊಟ್ಟಿರುವಂಥ ಹೇಳಿಕೆಯನ್ನು ಎಸ್ ಐ ಟಿ ಮುಂದೆ ಕೊಟ್ಟಿರಲಿಲ್ಲ, ಅದು ಈಗ ಗೊತ್ತಾಯ್ತು ನಿಮಗೆ, ಈಗ ಗೊತ್ತಾಗಿದ್ದಕ್ಕೆ ಈಗ ಮಾಡ್ತಾ ಇದ್ದೀರಿ.
ಹ್ಮ್
ಕೇಳಿ, ಅವಾಗ ಯಾಕೆ ಹೇಳಿಲ್ಲ, ಈಗ ಯಾಕೆ ಹೇಳ್ತಾ ಇದೀಯಾ? ಕೋರ್ಟ್ ಮುಂದೆ ಹೇಳಿದ್ದನ್ನು ನಮ್ಮ ಹತ್ರ ಯಾಕೆ ಹೇಳಿಲ್ಲ?
ಹ್ಮ್
ನಮ್ಮ ಹತ್ರ ಹೇಳಿರೋದನ್ನ ಕೋರ್ಟ್ ಹತ್ರ ಹೇಳಿದ್ಯಾ ಇಲ್ವಾ? ಇವೆಲ್ಲದೂ ಕೂಡ ಏನ್ ಆಗ್ತಾ ಇದೆ ಇಲ್ಲಿ, ಏನ್ ಕತೆ, ಏನ್ ನಡೀತಾ ಇದೆ, ಇವ್ಯಾವುದನ್ನು ಕೂಡ ಅರ್ಥ ಮಾಡಿಕೊಳ್ಳಿಕ್ಕೆ ಎಸ್ ಐ ಟಿ ಅವರೇ ಇಷ್ಟು ಸಮಯ ತೆಗೆದುಕೊಂಡಿರುವಾಗ ಇನ್ನು ಜನರಿಗೆ ಏನು ಅರ್ಥ ಆಗಬೇಕು?
ಹ್ಮ್ ಹೌದು, ನಿಜ ನಿಜ.
ಜನ ಯಾವ ರೀತಿ ಇದನ್ನ ಜಡ್ಜ್ ಮಾಡಬೇಕು?
ಹೌದು,
ಸೊ ಹಾಗಾಗಿ ಯಾರು ಕೂಡ ಇದ್ರ ಬಗ್ಗೆ ಜಡ್ಜ್ ಮಾಡದೇ ಇದ್ರೇನೆ ಒಳ್ಳೇದು. ಎಸ್ ಐ ಟಿ ಕಂಪ್ಲೀಟ್ ವರದಿ ಬರೋವರೆಗೂ, ಫೈನಲ್ ಆಗೋವರೆಗೂ. ಗೃಹ ಮಂತ್ರಿಗಳು ನೋಡಿದ್ರೆ ಮೊನ್ನೆ ಸದನದೊಳಗಡೆ ಅವತ್ತು ಏ ಹಂಗೆ ಬಿಡ್ತಾರೆ ಹಿಂಗೆ ಬಿಡ್ತಾರೆ, ಇನ್ನು ಒಂದು ವಾರದಲ್ಲಿ ಇನ್ನು ಹತ್ತು ದಿನದಲ್ಲೇ ಮುಗಿದೋಗುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ, ಮಧ್ಯಂತರ ವರದಿ ಒಂದು ಬರುತ್ತೆ, ನಾನು ನಿಮಗೆ ತಿಳಿಸೋ ಕೆಲಸ ಮಾಡ್ತೀವಿ, ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ ಫ್ರೀ, ನಾವು ಇಷ್ಟೇ ದಿನದಲ್ಲಿ ಕೊಡಿ ಅಂತ ನಾವು ಹಿಂಸೆ ಕೊಡೋಕ್ಕಾಗಲ್ಲ, ಅಷ್ಟೇ ದಿನದಲ್ಲಿ ಕೊಡಿ ಅಂತ ನಾವು ಫೋರ್ಸ್ ಮಾಡೋಕ್ಕಾಗಲ್ಲ, ಅವ್ರು ಕೊಟ್ಟಾಗ ನಾವು ಇಸ್ಕೊಳ್ಬೇಕು, ನಾವು ಸ್ವತಂತ್ರವಾದಂಥ ತನಿಖೆ ಮಾಡೋದಕ್ಕೆ ಅವರಿಗೆ ಸಂಪೂರ್ಣ ಸ್ವತಂತ್ರವನ್ನು ನೀಡಿದ್ದೇವೆ.
ನೋಡ್ಬೇಕಾಗುತ್ತೆ. ಯಾವುದೇ ಮಧ್ಯಂತರ ವರದಿ ಕೂಡ ಸಲ್ಲಿಕೆ ಮಾಡ್ತಾ ಇಲ್ಲ. ಹ್ಮ್
ಹೀಗಿರುವಾಗ ನಾವು ಅದ್ಯಾವಾಗ ಇದ್ಯಾವಾಗ ಅಂತ ಕೇಳಲಿಕ್ಕಾಗಲ್ಲ, ಬರುತ್ತೆ ಬೇಗನೆ ಆಗುತ್ತೆ ಅಂತಂದ್ರು. ಏನು ಬೇಗ ಆಯಿತೋ ಏನೋ ಗೊತ್ತಿಲ್ಲ. ನೀವಂತೂ ಫ್ರೀಡಮ್ ಕೊಟ್ಟಿರೋದು ಹೌದು ನಿಜ, ಬಟ್ ಎಲ್ಲಿವರೆಗೂ ಜನರ ಮನಸ್ಸಲ್ಲಿ ಬಿದ್ದಿರುವಂಥ ವಿಷಬೀಜ ಅಥವಾ ಜನರ ಮನಸ್ಸಲ್ಲಿ ಇರುವಂಥ ಒಂಥರ ನೆಗೆಟಿವಿಟಿ ಅನ್ನೋದು ಯಾವಾಗ ಹೋಗುತ್ತದು?
ಹೌದು
ಯಾವಾಗ ಹೋಗುತ್ತೆ ಅಂತಂದರೆ ಸರಿಯಾದ ಒಂದು ಮಧ್ಯಂತರ ವರದಿ ಇಲ್ಲಿವರೆಗೂ ಹಿಂಗಾಗಿದೆ, ಈ ಥರ ಒಂದು ವಿಚಾರಣೆ ಸಾಗ್ತಾ ಇದೆ, ಈ ಥರ ನಮಗೊಂದಷ್ಟು ಅನುಮಾನಗಳಿದೆ, ಅದಕ್ಕೆ ಪುಷ್ಟಿ ನೀಡುವಂಥ ಒಂದಷ್ಟು ಎವಿಡೆನ್ಸ್ಗಳು ನಮಗೆ ಸಿಕ್ಕಿದೆ, ಸಿಗದೇ ಇರೋ ಎವಿಡೆನ್ಸ್ಗಳನ್ನ ನಾವು ಹುಡುಕ್ತಾ ಇದ್ದೀವಿ.
ಹೌದು, ಏನಾಗಿದೆ ಸಿಕ್ಕಿದೆ. ಹೌದು ಹೌದು.
ಆಮೇಲೆ ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಷಡ್ಯಂತ್ರ ನಡೆದಿದೆಯಾ ಇಲ್ವಾ, ನಡೀತಾ ಇದೆಯಾ ಇಲ್ವಾ, ನಡೆದಿತ್ತಾ ಇಲ್ವಾ, ಅಥವಾ ಇಲ್ಲಿ ದೌರ್ಜನ್ಯ ನಡೆದಿತ್ತಾ ಇಲ್ವಾ, ಇಲ್ಲಿ ಆರೋಪ ಮಾಡ್ತಿರೋ ಹಾಗೆ ಇಲ್ಲಿ ತಪ್ಪುಗಳು ನಡೆದಿದೆಯಾ ಇಲ್ವಾ, ನಡೀತಾ ಇದೆ ಅಂತ ನಿಮಗೆ ಅನ್ಸಿದೆಯಾ ಇಲ್ವೋ, ಈ ವಿಚಾರಣೆಯಿಂದ ನಿಮಗೆ ಏನ್ ಗೊತ್ತಾಗ್ತಾ ಇದೆ, ನೀವು ಏನ್ ತಿಳ್ಕೊಂಡ್ರಿ, ಅದನ್ನ ಜನರ ಮುಂದೆ ಪ್ರಸ್ತುತಪಡಿಸುವಂತ ಕೆಲಸವನ್ನ ಈಗ ಯಾಕಂದ್ರೆ ಇದು ಒಂದು ರೀತಿಯಲ್ಲಿ ಒಂದು ಎರಡು ಎರಡು ಟೀಮ್ಗಳಾಗಿದೆ ಇಲ್ಲಿ.
ಹ್ಮ್ ಹ್ಮ್ ಒಂದು ಜನರಿಗೆ ಆಶ್ವಾಸನೆ ಬರ್ಸ್ಬೇಕು. ಬ ತಂಡಗಳಾಗಿ.
ಅವ್ರವ್ರಿಗೆ ಅವ್ರವ್ರದ್ದು ಅಭಿಮಾನ ಇರ್ತದೆ.
ನಿಜ.
ಅದರಲ್ಲೂ ಪ್ರಮುಖವಾಗಿ ತಂಡವನ್ನು ಹೊರತುಪಡಿಸಿದ್ರೆ ಆ ಮಂಜುನಾಥ ಸ್ವಾಮಿ ಕ್ಷೇತ್ರಕ್ಕೆ ಅತಿ ದೊಡ್ಡ ಭಕ್ತಾದಿಗಳ ಬಳಗ ಇದೆ.
ಹ್ಮ್ ಹೌದು
ಹ್ಮ್ ಅತಿ ದೊಡ್ಡ ಭಕ್ತಾದಿಗಳು, ಅತಿ ದೊಡ್ಡ ಸಮೂಹ ಸಂಖ್ಯೆಯ ಭಕ್ತಾದಿಗಳಿದ್ದಾರೆ. ಅವ್ರ ಮನಸ್ಸಿಗೆ ಧಕ್ಕೆ ಆಗಿದೆ, ಅವ್ರ ಮನಸ್ಸಲ್ಲೇ ಅನುಮಾನಗಳು ಉಳ್ಕೊಂಡಿದೆ. ಈಗಲೂ ಕೂಡ ಒಂದಷ್ಟು ಪ್ರಶ್ನೆಗಳು ಅವ್ರನ್ನ ಅಚ್ಚರಿಯಂತೆ ಕಾಡ್ತಾ ಇದೆ. ದೇವರ ಮೇಲೆ ನಂಬಿಕೆ ಮತ್ತು ಧರ್ಮವನ್ನ ಪಾಲಿಸೋ ಪ್ರತಿಯೊಬ್ಬ ಹಿಂದೂ ಧರ್ಮದವ್ರಿಗೂ ಕೂಡ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇದೆ ಮತ್ತು ಅದರ ಮೇಲೆ ಅಭಿಮಾನ ಮತ್ತು ಭಕ್ತಿ ಇದೆ. ಆದರೂ ಕೂಡ ಧರ್ಮಸ್ಥಳದಲ್ಲಿ ದೌರ್ಜನ್ಯಗಳು ನಡೆದಿದೆ ಗುರು ಪಕ್ಕ ಅಂತ ನನ್ನ ಹತ್ರ ಹೇಳಿರೋರು ಎಷ್ಟೋ ಜನ ಇದ್ದಾರೆ. ಸೊ ಹಿಂಗಿರುವಾಗ ಒಬ್ಬೊಬ್ಬರಲ್ಲಿ ಒಂದೊಂದು ಅಭಿಪ್ರಾಯಗಳು ಮೀರಿ ಅದು ಬೇರೆ ರೀತಿ ತಿರುಗೋ ಬದಲು ಅದು ನಮ್ಮ ಧರ್ಮಕ್ಕೆ ಮಾರಕ ಆಗೋಕ್ಕಿಂತ ಮುಂಚೆ ಇದನ್ನ ಬೇಗ, ಅತ್ಯಂತ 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 ಬೇಗ ಒಂದು ಮಧ್ಯಂತರ ವರದಿಯನ್ನ ಕೊಡಿ ಅಥವಾ ಬೇಗ ಬೇಗ ತನಿಖೆಯನ್ನ ಮುಗಿಸಿ ಜನರ ಮುಂದೆ ಇಡುವಂತ ಕೆಲಸವನ್ನ ಮಾಡಿ. ಹೌದು, ತುಂಬಾ ಟಫ್ ಇರುತ್ತೆ, ಅಷ್ಟು ಈಸಿ ಅಲ್ಲ.
ಹೌದು,
ನಾವಿಲ್ಲಿ ಕುತ್ಕೊಂಡು ಮಾತಾಡೋವಷ್ಟು ಈಸಿ ಅಲ್ಲ, ನಾವಿಲ್ಲಿ ಕುತ್ಕೊಂಡು ಮಾತಾಡ್ದಂಗಲ್ಲ ಅದು ತನಿಖೆ ಮಾಡೋದು ಅಂತಂದ್ರೆ.
ನಿಜ. ಹೌದು.
ಎಳೆ ಎಳೆಯಾಗಿ ಎಲ್ಲವನ್ನು ಕೂಡ ವಿಚಾರಣೆ ಮಾಡ್ಕೊಂಡು ಹೋಗ್ಬೇಕು, ಎಳೆ ಎಳೆಯಾಗಿ ಎಲ್ಲವನ್ನು ಕೂಡ ಪತ್ತೆ ಹಚ್ಕೊಂಡು ಹೋಗ್ಬೇಕು, ಒಂದಕ್ಕೊಂದು ಲಿಂಕ್ ಹುಡ್ಕೊಂಡು ಅದಕ್ಕೊಂದಷ್ಟು ಬ್ಯಾಕಲ್ಲಿ ಟೀಮ್ ಕೆಲಸ ಮಾಡಬೇಕು. I know, ಇಲ್ಲ ಅಂತ ಹೇಳಲ್ಲ. ಆಯ್ತು, ನೀವು ಇನ್ನೂ ಒಂದು ವರ್ಷ ಟೈಮ್ ತಗೊಳ್ಳಿ, ನಮ್ಗೆ ಅದರಲ್ಲೇನಿಲ್ಲ. ಆದ್ರೆ ಏನಾಗ್ತಾ ಇದೆ ದಿನ ದಿನ ದಿನಕ್ಕೆ, ಒಂದು ವಾರಕ್ಕೊಂದು ಅಪ್ಡೇಟೋ ಇಲ್ಲ ತಿಂಗಳಿಗೆ ಒಂದು ಅಪ್ಡೇಟೋ, ಈ ರೀತಿಯಾಗಿ ನೀವು ಕೊಡೋದ್ರಿಂದ ಏನಾಗುತ್ತೆ, ಜನರ ಮನಸ್ಸಲ್ಲಿ ಇಂಥದ್ದೊಂದು ಆಗ್ತಾ ಇದೆ, ಇಂಥದ್ದೊಂದು ನಡೀತಾ ಇದೆ ಅಂತ ಹೇಳಿ ಒಂದು ಅವ್ರಿಗೊಂದು ನಂಬಿಕೆಯ ಮನೋಭಾವನೆ ಬರುತ್ತೆ.
ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಎಲ್ಲೋ ಒಂದು ಕಡೆ ಅವ್ರಿಗವರೇ ಇಷ್ಟ ಬಂದಂಗೆ ಕಮೆಂಟ್ ಮಾಡ್ಕೊಂಡು, ಅವ್ರಿಗವರೇ ಕತೆಗಳನ್ನ ಕ್ರಿಯೇಟ್ ಮಾಡಿಕೊಂಡು, ಮೀಡಿಯಾದವ್ರು ನಾವು ಇರೋ ವಿಚಾರನ ಹೇಳ್ತಾ ಇದ್ರೆ, ಹಿಂಗೆ ನಮಗೆ ಬಂದಿರೋ ವಿಚಾರನ ಹೇಳ್ತಾ ಇದ್ರೆ ನಂಬಲ್ಲ.
ಹೌದು, ನಂಬೋದಿಲ್ಲ.
ಯಾರೋ ಕತೆ ಹೇಳ್ಕೊಂಡು, ಏ ಗ್ರಾಫಿಕ್ ಮಾಡ್ಕೊಂಡು, ಸುಳ್ಳು ಸುಳ್ಳು ಬಳ್ಳೆ ಹೇಳ್ಕೊಂಡು, ಬೂರಿ ಬಿಡ್ಕೊಂಡು, ರೈಲ್ ಬಿಡ್ಕೊಂಡು ಹೇಳೋರ್ದೆಲ್ಲ ನಂಬ್ಕತಾರೆ.
ಹ್ಮ್
ನಾವಿಲ್ಲಿ ಎಸ್ ಐ ಟಿ ಮೂಲಗಳಿಂದ ನಮ್ಮ ರಿಪೋರ್ಟ್ರು ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ಸಂಬಳ ತಗೊಂಡು ಕಷ್ಟಪಟ್ಟು ಎಲ್ಲವನ್ನು ಕೂಡ ಹುಡುಕಿ ತಡಕಿ ನಮಗೆ ಕೊಟ್ಟು, ನಾವು ಅದನ್ನು ಪಾಯಿಂಟ್ಸ್ ಮಾಡ್ಕೊಂಡು ಅದನ್ನ ಬ್ರೇಕಿಂಗ್ ಆಗಿ ನಿಮ್ಮ ಮುಂದೆ ಇಟ್ಟು ನಾವು ಕುತ್ಕೊಂಡು ಇಲ್ಲಿ ಚರ್ಚೆ ಮಾಡೋದನ್ನ ನೀವು ನಂಬಲ್ಲ. ನಾವೇನ್ ಮಾಡೋಣ? ಹಾ, ನಂಬಲ್ಲ ನೀವು. ಹಾ, ಅದು ಕತೆ ಹೊಡೆಯೋದನ್ನ ನಂಬ್ತೀರಾ, ಸತ್ಯ ಹೇಳೋದನ್ನ ನಂಬಲ್ಲ. ಹಿಂಗಾದ್ರೆ ಹೆಂಗೆ? ಎಸ್, ಮುಂದೆ.
ನೋಡಿ, ಒಂದೇ ಸ್ಥಳದಲ್ಲಿ ಹತ್ತು ಹೆಣ ಹೂತಿದ್ದು ಯಾಕೆ ಚಿನ್ನಯ್ಯ? ಚಿನ್ನಯ್ಯನಿಗೆ ಮೃತದೇಹ ಹೂಳೋದಕ್ಕೆ ಹೇಳಿದ್ಯಾರಪ್ಪ ಹಾಗಾದ್ರೆ? ಹತ್ತು ಶವಗಳ ರಹಸ್ಯವನ್ನ ಮುಚ್ಚಿಟ್ಟಿದ್ಯಾಕೆ? ಇಷ್ಟು ದಿನ ಯಾಕೆ ಹೇಳಿಲ್ಲ ಹಾಗಾದ್ರೆ ಚಿನ್ನಯ್ಯ? ಹತ್ತು ಶವಗಳನ್ನ ಒಂದೇ ಜಾಗದಲ್ಲಿ ಹೂಳೋದಕ್ಕೆ ಹೇಗೆ ಸಾಧ್ಯ? ಸಾಧ್ಯ ಆಗಿದ್ದೇ ಹೌದು ಅನ್ನೋದಾದ್ರೆ ಚಿನ್ನಯ್ಯನ ಜೊತೆಯಲ್ಲಿ ಇದ್ದವರು ಯಾರು? ಹತ್ತು ಶವಗಳ ಸ್ಥಳ ಮೊದಲು ಯಾಕೆ ತೋರಿಸ್ಲಿಲ್ಲ? ಚಿನ್ನಯ್ಯ ಹೇಳಿದ್ದು ನೈಜ ಕಥೆನಾ ಅಥವಾ ದಂತ ಕಥೆನಾ? ಶವಗಳ ಹೂಳೋ ವೇಳೆ ಜೊತೆಗೆ ಯಾರಾದ್ರೂ ಕೈ ಜೋಡಿಸ್ತಾ ಇದ್ರ ಅಥವಾ ಸಿಂಗಲ್ ಆರ್ಮಿ ರೀತಿ ಏನು ತರಕಾರಿ ಗಾಡಿಯಲ್ಲಿ ಹೊತ್ತೊಯ್ದು ಹೆಣವನ್ನ ಹೂಳ್ತಾ ಇದ್ನ ಚಿನ್ನಯ್ಯ? ಚಿನ್ನಯ್ಯನಿಗೆ ಹೆಣ ಹೂಳುವಂತಹ ಕೆಲಸ ಬಹಳ ಅಂದ್ರೆ ಬಹಳ ಈಸಿ. ಸ್ಟೇಟ್ಮೆಂಟ್ ಅವರೇ ಕೊಟ್ಟಿದ್ದಾರೆ. ಆಕ್ಚುಲಿ ನಾನು ಹದಿನೈದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಗುಂಡಿಯನ್ನ ಅಗದು ಬಿಡ್ತಿದ್ದೆ. ಆರಡಿ ಮೂರಡಿ ಜಾಗವನ್ನ ತೆಗೆದು ಆರಾಮಾಗಿ ಹೆಣವನ್ನ ಹೂತು ಬರ್ತಾ ಇದ್ದೆ. ನನಗೆ ಅದೇನ್ ಕಷ್ಟದ ಕೆಲಸ ಅಂತ ಅನಿಸ್ತಾನೆ ಇರ್ಲಿಲ್ಲ. ನನ್ನ ಜೊತೆಯಲ್ಲಿ ಏನಾದ್ರೂ ಆ ಹೆಣವನ್ನ ಹೂಳ್ಬೇಕು ಅಥವಾ ನನಗೇನಾದ್ರು ಸ್ವಲ್ಪ ಟಯರ್ಡ್ ಆಗ್ತಾ ಇತ್ತು ಅಂತಂದ್ರೆ ಒಬ್ಬರನ್ನ ಕಳಿಸ್ಕೊಡ್ತಾ ಇದ್ರು.
ಹ್ಮ್
ಅವ್ರಿಗೂ ಕೂಡ ದಿನಗೂಲಿ ಇತ್ತು. ಆ ದಿನಗೂಲಿ ಎಷ್ಟು ಅಂತಂದ್ರೆ ಐರು ಐವತ್ತು ರೂಪಾಯಿ ಪರ್ ಹೆಡ್, ಅಂದ್ರೆ ಒಬ್ಬ ವ್ಯಕ್ತಿಗೆ ಐವತ್ತು ರೂಪಾಯಿ. ಈಗ ಚಿನ್ನಯ್ಯ ಹಾಗೆ ಆತನ ಜೊತೆಯಲ್ಲಿ ಯಾರಾದ್ರೂ ಬಂದ್ರೆ ನೂರು ರೂಪಾಯಿ ಕೊಡ್ತಿದ್ರು, ಅಥವಾ ನಾಲ್ಕು ಜನ ಏನಾದ್ರೂ ಹೋದ್ರೆ ಇನ್ನೂರು ರೂಪಾಯಿ ಕೊಡ್ತಾ ಇದ್ರು. ಇದು ಅವರ ದಿನಗೂಲಿ. ಹೆಣವನ್ನ ಹೂತಾಕೋದಕ್ಕೆ ಇವ್ರು ತಗೊಳ್ತಾ ಇದ್ದಂತಹ ಸಂಬಳ. ಅದ್ರಲ್ಲೇ ನಮ್ಗೆ ಖುಷಿ ಆಗ್ತಾ ಇತ್ತು, ಹೇಗೋ ಐವತ್ತು ರೂಪಾಯಿ ದುಡ್ಕೊಂಡ್ ಬಂದ್ವಪ್ಪ ಅಂತ ನಮಗೆ ಒಂಥರ ಖುಷಿ ಆಗ್ತಾ ಇತ್ತು ಅಂತಾನು ಕೂಡ ಒಂದು ಕಡೆ ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಈ ಹೇಳಿಕೆ ಅವ್ರಿಗೆ ಸರಿ ಅನ್ಸ್ಬೋದು, ಬಟ್ ಬಹಳ ಅಂದ್ರೆ ಬಹಳ ಬೇಜಾರಾಗುತ್ತೆ ಈ ಪ್ರಕರಣ. ಈ ಪ್ರಕರಣದಲ್ಲಿ ಇರುವಂತಹ ಕತೆಗಳಾಗಿರ್ಬೋದು ಅಥವಾ ಆ ಕತೆಗಳ ಸುತ್ತ ಸುತ್ತ ಇರುವಂತಹ ಹೆಸರುಗಳಾಗಿರ್ಬೋದು, ಏನೋ ಒಂದು ಕಡೆ ಏನಾಗ್ತಾ ಇದೆ, ಎತ್ತ ಸಾಗ್ತಾ ಇದೆ ನಮ್ಮ ಸಮಾಜ.
ಹ್ಮ್
ಯಾಕಂತಂದ್ರೆ ಧಾರ್ಮಿಕ ಕ್ಷೇತ್ರದಲ್ಲಿ ಈ ರೀತಿ ಘಟನೆಗಳಾಗ್ತಿದ್ರು ಕೂಡ ಯಾಕೆ ಯಾರೊಬ್ರು ಕೂಡ ಧ್ವನಿಯನ್ನ ಎತ್ತಲಿಲ್ಲ ಅನ್ನೋದೇ ಪ್ರಶ್ನೆ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಸೌಜನ್ಯ ಪ್ರಕರಣ ಬೆಳಕಿಗೆ ಬಂತು. ಅದಾದ ನಂತರ ಅಲ್ಲಿ ಏನಾಗ್ತಾ ಇದೆ ಏನಾಗ್ತಾ ಇಲ್ಲ ಅನ್ನೋದು ಬೆಳಕಿಗೆ ಬಂತೆ ಹೊರತು ಅಲ್ಲಿವರೆಗೂ ಕೂಡ ಯಾರೊಬ್ರು ಏನು ಮಾತಾಡಿರ್ಲಿಲ್ಲ ಹೇಳ್ಬೇಕು ಅಂತಂದ್ರೆ.
ಎಸ್ ನೋಡಿ, ಅಲ್ಲಿ ಚಿನ್ನಯ್ಯ ಮೃತದೇಹವನ್ನ ಹೂಳೋದಕ್ಕೆ ಹೇಳಿದ್ ಯಾರು, ಮುಚ್ಚಿಟ್ಟಿದ್ ಯಾಕೆ, ಮೊದಲೇ ತೋರಿಸಿಲ್ಲ ಯಾಕೆ, ಕತೆ ಹೇಳದ್ನಾ ಇಲ್ಲ ದಂತಕತೆನಾ, ಇದು ನಿಜಾನಾ ಸುಳ್ಳ, ಆ ತಲೆ ಮೇಲೆ ಸತ್ಯನ ತಲೆ ಮೇಲೆ ಹೊಡೆದಂಗೆ ಹೇಳದ್ನಾ, ಕೋರ್ಟಲ್ಲಿ ಹೇಳಿದ್ದನ್ನ ಪೊಲೀಸ್ ಮುಂದೆ ಯಾಕೆ ಹೇಳಿಲ್ಲ, ಪೊಲೀಸ್ ಮುಂದೆ ಹೇಳಿರೋದನ್ನ ಕೋರ್ಟಲ್ಲಿ ಹೇಳದ್ನ ಇಲ್ವಾ, ಈ ರೀತಿ ಹಲವಾರು ಪ್ರಶ್ನೆಗಳು ಕಾಡೋದು ಸತ್ಯ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಇದನ್ನ ಹೌದು ಇಲ್ಲಿ ದೌರ್ಜನ್ಯ ನಡೆದಿದೆ, ಇಲ್ಲಿ ಕೊಲೆ ನಡೆದಿದೆ, ರೇಪ್ ಆಗಿದೆ ಅಂತಲೂ ಹೇಳೋದಕ್ಕಾಗಲ್ಲ. ಆ ರೇಪ್ ಆಗಿರೋ ಎಲ್ಲ ಬಾಡಿಗಳನ್ನ ಚಿನ್ನಯ್ಯ ಹೂತಿದ್ದಾನೆ ಅಂತಲೂ ಹೇಳೋಕ್ಕಾಗಲ್ಲ.
ನಿಜ.
ಚಿನ್ನಯ್ಯ ಸಹಜ ಸಾವುಗಳಾಗಿದ್ದನ್ನು ಕೂಡ ಹೂತಿರ್ಬೋದು. ಈ ಹಿಂದೆ ಆ ನದಿಗಳಲ್ಲಿ ತೇಲಿಕೊಂಡು ಬಂದದ್ದು ಅಥವಾ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡದ್ದು, ಆಕ್ಸಿಡೆಂಟ್ ಆಗಿದ್ದು, ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ತಂದು ಈತ ಹೂತ ಹಾಕಿದ್ದು, ಅದನ್ನ ಪೊಲೀಸ್ನವ್ರ ಮುಂದೆನೇ ಹೂತಿರ್ಬೋದು ಅಥವಾ ಡಾಕ್ಟರ್ ಎದುರುಗಡೆ ಇರ್ಬೋದು, ಆಂಬ್ಯುಲೆನ್ಸ್ ಅನ್ನ ಬಳಸ್ಕೊಂಡಿರ್ಬೋದು, ಏನ್ ಬೇಕಾದ್ರೂ ಮಾಡಿರ್ಬೋದು.
ಹ್ಮ್ ಡಾಕ್ಟರ್ ಬಂದು
ಆದ್ರೆ ಅದನ್ನ ನೋಡಿದಂತ ಸೌಜನ್ಯ ಮಾವ ವಿಠಲ್ ಗೌಡ ಇವನನ್ನ ಕರೆದು ಬಂದು ನೀನ್ ಹಿಂಗೇಳು, ಈ ತರ ಕತೆ ಕಟ್ಟು, ಹಿಂಗೆ ಹೇಳು, ಅದು ಕೊಲೆ ಅಂತ ಹೇಳು, ದೌರ್ಜನ್ಯ ಅಂತ ಹೇಳು ಅಂತೆಲ್ಲ ಹೇಳಿ ಅದನ್ನ ಷಡ್ಯಂತ್ರ ಮಾಡೋದಕ್ಕೂ ಕೂಡ ಮಾಡಿರ್ಬೋದು.
ಹ್ಮ್
ಅದನ್ನ ಅವನು ಚಾಚು ತಪ್ಪದೆ ನಂಗೆ ನೂರೈವತ್ತು ರೂಪಾಯಿ ಸಿಗ್ತಾ ಇತ್ತು, ಇದನ್ನು ಮಾಡಿದ್ರೆ ಒಂದ್ ಸಾವಿರ ರೂಪಾಯಿ ಸಿಗುತ್ತೆ ಅಂತ ಮಾಡಿರ್ಲೂಬಹುದು.
ಹಾ
ಅಥವಾ ಚಿನ್ನಯ್ಯ ಹೇಳಿದ ಹಾಗೆ ಅದು ಕೊಲೆ, ರೇಪು, ಅತ್ಯಾಚಾರ, ದೌರ್ಜನ್ಯ, ಮತ್ತೊಂದು ಮಗದೊಂದು ಅದೂ ಕೂಡ ಆಗಿರ್ಬೋದು, ಎರಡೂ ಕೂಡ ಆಗಿರ್ಬೋದು, ಏನ್ ಬೇಕಾದ್ರೂ ಆಗಿರ್ಬೋದು.
ನಿಜ
ಈ ಎಲ್ಲಾ ಪ್ರಶ್ನೆಗಳು ನಮ್ಮ ಸುತ್ತನೇ ಸುತ್ತಾ ಇರಬೇಕಾದ್ರೆ, ನಾವೇ ಎಷ್ಟೊಂದು ಕನ್ಫ್ಯೂಸ್ ಆಗಿರ್ಬೇಕಾದ್ರೆ, ಇನ್ನು ಅದನ್ನ ಆಳಕ್ಕಿಳಿದು one by one one by one day by day day by day link ಲಿಂಕ್ನ ಲಿಂಕ್ನ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ ಎಸ್ ಐ ಟಿ ಅವರಿಗೆ ಇನ್ನೆಷ್ಟು ತಲೆನೋವಾಗಿರ್ಬೋದು.
ಹೌದು ನಿಜ
ನಾವಿಲ್ಲಿ ಕೂತ್ಕೊಂಡು ಒಂದೇ ಸಮ ಮಾಡ್ಕೊಡು ಮಾಡ್ಕೊಡು, ವರದಿ ಕೊಡು ವರದಿ ಕೊಡು ಅಂತಂದ್ರೆ ಅವ್ರು ಏನ್ ಕೊಡ್ತಾರೆ?
ನಿಜ.
ಟೈಮ್ನ ತಗೊಂಡು ಮಾಡ್ತಾ ಇದ್ದಾರೆ, ಮಾಡ್ಲಿ. ಆದ್ರೆ ನಾವ್ ಹೇಳ್ತಾ ಇರೋದು ಏನಾಗಿದೆ ಅದನ್ನ ಹೇಳಿ ಅಂತ.
ಮಧ್ಯಂತರ ವರದಿ ಅಷ್ಟೇ, ಅಪ್ಡೇಟ್ ಕೊಡಿ ಅಷ್ಟೇ
ಈಗ ಇವತ್ತೇನಿದೆ ಅದನ್ನ ಹೇಳಿ, ನೀವೇನು ಪೂರ್ತಿ ಅರ್ಜೆಂಟ್ ಮಾಡ್ಕೊಳ್ಳಿ, ಇವತ್ತೇ ಕೊಡಿ, ನಾಳೆನೇ ಮಾಡಿ, ಮುಗಿಸ್ಲೇ ಬಿಡಿ, ಮುಗಿಸ್ಬಿಟ್ಬಿಡಿ, ಇದೊಂದು ತಿಂಗಳಲ್ಲೆಲ್ಲ ಮುಗಿಸಿ ಅಂತ ನಾವೇನು ಹೇಳ್ತಾ ಇಲ್ಲ. ಏನಾಗ್ತಾ ಇದೆ ಇವತ್ತೇನು ವಿಚಾರಣೆ ಆಯ್ತು, ಹಿಂಗಾಯ್ತು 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 ಹಿಂಗಾಯ್ತು.
ಅಷ್ಟೇ.
ನಿಮ್ಗೆ ದಿನ ದಿನ ಹೇಳಲಿಕ್ಕಾಗಲ್ಲ ಅಂದ್ರೆ ವಾರಕ್ಕೊಂದಿನ ಹೇಳಿ, ಬೇಡ ತಿಂಗಳಿಗೆ ಒಂದು ಹೇಳಿ.
ಹ್ಮ್ ತಿಂಗ್ಳಿಗೆ ಒಂದ್ಸರಿ ಹೇಳಿ. ಹಾ, ಹ್ಮ್
ಹಾ, ತಿಂಗಳಿಗೆ ಒಂದ್ಸಲ ಹೇಳಿ, ಇಲ್ಲ ಎರಡು ವಾರಕ್ಕೊಂದಿನ ಹೇಳಿ, ಹದಿನೈದು ದಿನಕ್ಕೊಂದ್ಸಲ ಹೇಳಿ. ನಿಮಗೆ ಆಪ್ಷನ್ ಇದೆ, ಅದಾದ್ರೂ ನೀವು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಮಾಡ್ತಾ ಇಲ್ಲ ಅಂತಂದ್ರೆ ನಿಮಗೇನಾದರೂ ಆಮಿಷಗಳಿದೆಯಾ, ಅಥವಾ ಭಯ ಇದೆಯಾ, ಅಥವಾ ಯಾರ್ದಾದ್ರು ಪ್ರಭಾವಿ ವ್ಯಕ್ತಿಗಳ ಪ್ರಭಾವ ಇದೆಯಾ, ಅಥವಾ ಯಾವ್ದಾದ್ರು ಸಾಕ್ಷ್ಯನಾಶಗಳು ಅವರಿಂದ ಪ್ರಭಾವಿ ವ್ಯಕ್ತಿಗಳಿಂದ ಆಗ್ಬೋದು ಅಂತ ನಿಮಗೇನಾದರೂ ಆಲೋಚನೆ ಇದೆಯಾ, ಅಥವಾ ಇದೇನಾದರೂ ನೀವು ಪ್ಲಾನ್ ಮಾಡಿಕೊಂಡು ಪ್ಲಾನ್ ಬಿ ಥರ ಮಾಡ್ಕೊಂಡಿದ್ದೀರಾ, ಪ್ಲಾನ್ ಎ ಥರ ಮಾಡ್ಕೊಂಡಿದ್ದೀರಾ? ನಾವೆಲ್ಲವನ್ನು ಕೂಡ ಹೇಳ್ತಾ ಹೋದ್ರೆ, ಇದ್ದಿದ್ದನ್ನ ಹೇಳ್ತಾ ಹೋದ್ರೆ ಎಲ್ಲಿ ಸಾಕ್ಷ್ಯನಾಶಗಳು ಆಗ್ಬಿಡುತ್ತೆ ಅನ್ನೋದೇನಾದ್ರು ನಿಮಗೆ ಗೊತ್ತಾಗಿದೆಯಾ? ನಿಜವಾಗ್ಲೂ ನಿಮ್ಮ ಗಮನಕ್ಕೆ ದೌರ್ಜನ್ಯಗಳಾಗಿದೆ ಅಂತ ಅನಿಸ್ತಾ ಇದೆಯಾ, ಅಥವಾ ಷಡ್ಯಂತ್ರ ಆಗಿದೆ ಅಂತ ಅನಿಸ್ತಾ ಇದೆಯಾ? ಷಡ್ಯಂತ್ರ ಇವ್ರು ಮಾಡಿದ್ರ, ಅವ್ರು ಮಾಡಿದ್ರ, ಇವ್ರು ಮಾಡಿಸಿದ್ರ, ಅಥವಾ ಇವರಿಂದ ಯಾರಾದ್ರೂ ಇದಾರಾ? ಈ ರೀತಿಯಾದಂಥ ಅನೇಕ ಪ್ರಶ್ನೆಗಳು ಕೂಡ ನಿಮಗೂ ಗೊತ್ತಿರ್ಬೋದು. ಗೊತ್ತಿದ್ದು ಅದನ್ನ ನೀವು ಜನರ ಮುಂದೆ ಬೇಡ ಈಗಲೇ ಹೇಳೋದು, ಅದು ಸಾಕ್ಷ್ಯನಾಶ ಆಗೋ ಸಾಧ್ಯತೆ ಇದೆ ಅಂತ ಹೈಡ್ ಮಾಡ್ತಾ ಇರ್ಬೋದು. ಇವೆಲ್ಲ ಪ್ರಶ್ನೆಗಳು ತಲೆ ಕೆಟ್ಟು ಹೋಗ್ಬಿಟ್ಟು ಈಗ ನಮಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಲ್ಲ. ಆತ ಹೇಳಿದ್ದು ನೈಜ ಕಥೆನಾ ಅಥವಾ ದಂತ ಕಥೆನಾ?
ಹ್ಮ್ ದಂತಕಥೆನ
ಹಿಂಗೆ ಈ ರೀತಿಯಾಗಿ ಒಂದಷ್ಟು ಅನುಮಾನಗಳು ಈಗಲೂ ಕೂಡ ಉಳ್ಕೊಂಡಿರೋದು ಸತ್ಯ. ಈ ರೀತಿ ಪ್ರಶ್ನೆಗಳು ನಾನಾ ರೀತಿಯಲ್ಲಿ ನಾನಾ ಆ್ಯಂಗಲ್ನಲ್ಲಿ ಬೇರೆ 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 ತರಾವರಿ ಪ್ರಶ್ನೆಗಳು ತರಾವರಿ ರೀತಿಯಲ್ಲಿ ತರಾವರಿ ಜನರಲ್ಲಿ ಮೂಡುತ್ತಾ ಇರೋದ್ರಿಂದ ನೀವು ತರಾವರಿ ಅನ್ಕೊಂಡು ನೀವು ಲೇಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಏನೇನೋ ಆಗೋಗೋ ಸಾಧ್ಯತೆಗಳಿರ್ತವೆ. ಅದಕ್ಕೆ ನೀವು ಏನಾಗ್ತಾ ಇದೆ ಇಂಥ ಆ್ಯಂಗಲ್ನಲ್ಲಿ ಅಂತ ಒಂದ್ಸರಿ ಹೇಳ್ಬಿಟ್ರೆ ಸಮಾಧಾನ.
ಎಲ್ರೂ ಆರಾಮಾಗಿರ್ತಾರೆ.
ಹ್ಮ್
ನೋಡಿ, ಚಿನ್ನಯ್ಯ ಹತ್ತು ಮೃತದೇಹಗಳನ್ನ ಹೂತಿದ್ದು ಎಲ್ಲಿ, ಯಾವ ಜಾಗದಲ್ಲಿ ಹೂತಿದ್ರು ಚಿನ್ನಯ್ಯ? ಮೃತದೇಹಗಳಿಗೆ ಪೋಸ್ಟ್ ಮಾರ್ಟಮ್ ಆಗಿತ್ತಾ ಇಲ್ವಾ? ಯಾವ ಸಮಯದಲ್ಲಿ ಶವಗಳನ್ನ ಹೂಳ್ತಾ ಇದ್ದ? ಸಂಜೆ ಟೈಮಾ ಅಥವಾ ಬೆಳಗ್ಗೆ ಟೈಮಾ? ಅದಕ್ಕೆ ಆದಂತಹ ಟೈಮ್ ಸ್ಕೆಡ್ಯೂಲ್ ಏನಾದ್ರೂ ಮಾಡ್ಕೊಂಡಿದ್ರ? ಈವರೆಗೆ ಚಿನ್ನಯ್ಯ ಈ ವಿಷಯವನ್ನ ಮುಚ್ಚಿಟ್ಟಿದ್ಯಾಕೆ? ಹತ್ತು ಶವಗಳ ರಹಸ್ಯ ಕೋರ್ಟ್ ಅಲ್ಲಿ ಹೇಳೋದಕ್ಕೆ ಕಾರಣ ಏನು? ಇವತ್ತು ಎಸ್ ಐ ಟಿಯಿಂದ ಚಿನ್ನಯ್ಯನಿಗೆ ಫುಲ್ ಡ್ರಿಲ್ ಎತ್ಬಿಟ್ಟಿದಾರಂತೆ. ನೋಡಿ, ಚಿನ್ನಯ್ಯ ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರ? ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳದ ಸತ್ಯವನ್ನ ನೇರವಾಗಿ ನ್ಯಾಯಾಲಯದಲ್ಲಿ ಹೇಳಿದ್ಯಾಕೆ? ಚಿನ್ನಯ್ಯನಿಗೆ ಈ ರೀತಿ ಎಸ್ ಐ ಟಿ ಅಧಿಕಾರಿಗಳಿಗೆ ಶಾಕ್ ಕೊಡಬೇಕು ಅಂತ ಯಾಕೆ ಅನಿಸ್ತು? ನಿಜವಾಗ್ಲೂ ಆ ಹತ್ತು ಮೃತದೇಹಗಳನ್ನ ಎಲ್ಲಿ ಹೂತಿದ್ದಾರೆ? ಮೃತದೇಹಗಳನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಹೂತಿದ್ರಾ ಇಲ್ವಾ? ಅಥವಾ ಯಾವ ಸಮಯದಲ್ಲಿ ಅದಕ್ಕೆ ಆದಂತಹ ನಿಗದಿತ ಸಮಯವನ್ನ ಏನಾದ್ರೂ ಫಿಕ್ಸ್ ಮಾಡ್ಕೊಂಡಿದ್ರ? ಜನರು ಓಡಾಡುವಂತಹ ಸಂದರ್ಭದಲ್ಲಿ ಹೆಣಗಳನ್ನ ಹೂಳೋದಕ್ಕೆ ಆಗೋದಿಲ್ಲ. ಮುಂಜಾನೆ ಅಂದ್ರೆ ಬೆಳಗಿನ ಜಾವ ಅಥವಾ ರಾತ್ರಿ ಸಮಯದಲ್ಲಿ ಜನರು ಮಲಗಿದ್ದಂತಹ ಸಮಯದಲ್ಲಿ ಹೋಗಿ ಹೆಣಗಳನ್ನ ಹೂಳ್ತಾ ಇದ್ರ?
ಹ್ಮ್
ಇದೆಲ್ಲವೂ ಕೂಡ ಎಲ್ಲರಲ್ಲೂ ಕೂಡ ಮೂಡುತ್ತೆ. ಯಾಕಂತಂದ್ರೆ ಈ ರಾಜಾರೋಷವಾಗಿ ಹೆಣಗಳನ್ನ ತಗೊಂಡು ಹೋಗಿ ಹೂಳ್ತೀವಿ ಅಂತಂದ್ರೆ ಜನರು ಪ್ರಶ್ನೆ ಮಾಡೇ ಮಾಡ್ತಾರೆ, ಎಲ್ಲಿ ಏನಾಗಿದೆ, ಯಾರು ಸತ್ತಿರೋದು, ಯಾಕೆ ಹೆಣಗಳನ್ನ ಹೊತ್ಕೊಂಡು ಹೋಗ್ತಾ ಇದ್ದೀರಿ, ನೀವ್ ಯಾಕೆ ಹೆಣಗಳನ್ನ ಹೂಳ್ತಾ ಇದ್ದೀರಿ, ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳೇ ಕೇಳ್ತಾರೆ.
ಹ್ಮ್
ಅದಾದ ನಂತರ ಏನಾಗುತ್ತೆ ಅಂತ ಗೊತ್ತಿದೆ. ಸೊ ಹಾಗಾಗಿ ಚಿನ್ನಯ್ಯ ಯಾವ ಸಂದರ್ಭದಲ್ಲಿ ಹೆಣಗಳನ್ನ ಹೂಳ್ತಾ ಇದ್ದ, ಅದಕ್ಕೆ ನಿಗದಿಪಡಿಸಿದಂತಹ ಸಮಯ ಯಾವುದು, ಯಾವ ಜಾಗದಲ್ಲಿ ಹೂಳ್ತಾ ಇದ್ರು ಅನ್ನೋದು ಒಂದು ಕಡೆ ಮೂಡ್ತಾ ಇರುವಂತಹ ಪ್ರಶ್ನೆ. ಇದೆಲ್ಲವನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದೊಂದೇ ಒಂದೇ one to one one to one ಕೇಳ್ತಾ ಇದ್ದಾರೆ. ಬಟ್ ಎಷ್ಟು ಕೇಳಿದ್ರು ಏನು ಕೇಳಿದ್ರು ಏನು ಪ್ರಯೋಜನ?
ಪ್ರಯೋಜನ ಏನು ಅಂತ ಗೊತ್ತಾಗ್ತಿಲ್ಲ. ಎಷ್ಟೋ ಜನರ ಹೆಸರನ್ನು ಕೂಡ ಈಗಾಗಲೇ ಒಂದು ಕಡೆ ರಿವೀಲ್ ಮಾಡಿದ್ದಾರೆ, ಅವರ ವಿಚಾರಣೆ ನಡೀತಾ ಇಲ್ಲ. ಏಕ್ದಮ್ ಒಂದೇ ಸರಿ ಇಲ್ಲಿ ಚಿನ್ನಯ್ಯನನ್ನ ಹಾಕೊಂಡು ರುಬ್ತಾ ಇದ್ದಾರೆ ಒಂದ್ ಕಡೆ.
ನಾವು ಸುಮಾರು ಒಂದೆರಡು ತಿಂಗಳಿಂದ ಚಿನ್ನಯ್ಯನಿಗೆ ಗ್ರಿಲ್ಲು, ಚಿನ್ನಯ್ಯನಿಗೆ ಫುಲ್ ಡ್ರಿಲ್ಲು, ಚೆನ್ನಾಗಿ ಮಿಲ್ಲು ಬೆಲ್ಲು ಅನ್ಕೊಂಡು ಬರೀ ಕೇಳ್ತಾನೆ ಇದೀವಿ. ಆದ್ರೆ ಅದು ಏನು ಗ್ರಿಲ್ ಮಾಡಿದ್ರು, ಅದೇನು ಮಿಲ್ ಮಾಡಿದ್ರು, ಅದೇನು ಹಿಟ್ ಮಾಡಿದ್ರು ನನಗಂತೂ ಅರ್ಥ ಆಗ್ತಾ ಇಲ್ಲ. ಅವನು ಅದೇನು ಹೇಳ್ತಾ ಇದ್ದಾನೋ, ಅದೇನು ಉಲ್ಟಾ ಹೊಡೆದ್ನೋ, ಅದೇನೂ ಗೊತ್ತಾಗ್ತಾ ಇಲ್ಲ. ಸೊ ಎಲ್ಲವೂ ಕೂಡ ಗೊತ್ತಾದರೆ ಒಳ್ಳೇದು ಅನ್ನೋದಷ್ಟೇ ಇವತ್ತಿನ ಒಂದಷ್ಟು ಅಪ್ಡೇಟ್. ಆದರೆ ಇವತ್ತು ಈ ಪ್ರಶ್ನೆಗಳೆಲ್ಲ ನಾವು ಪಟ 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 ಅಂತ ನಿಮ್ಮ ಮುಂದೆ ಹೇಳೋದ್ವಲ್ಲ, ಅದು ಆ ಪ್ರಶ್ನೆಗಳನ್ನು ಇವತ್ತು ಕೇಳಿರೋದು ಚಿನ್ನಯ್ಯನಿಗೆ.
ಹೌದು, ನಿಜ
ಇವತ್ತು ಏನು ನಿಮ್ಮ ಮುಂದೆ ಇಟ್ವಿ ಅದನ್ನೆಲ್ಲವನ್ನು ಕೂಡ ಚಿನ್ನಯ್ಯಂಗೆ ಆ ರೀತಿಯಾಗಿ ಚಾಚು ತಪ್ಪದೆ ಎಲ್ಲವನ್ನು ಕೂಡ ಕೇಳಿದಾರಂತೆ.
ಕೇಳಿದ್ದಾರೆ.
ನೋಡೋಣ ಏನಾಗಿದೆ ಅಂತ ಹೇಳಿ.